ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. LalithaSahasranamದ ಪರಿಹಾರಗಳನ್ನು ತಿಳ್ಕೊಳ್ತಾ ಇದ್ದೀವಿ, ಅದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀವಿ ಮತ್ತು ಉತ್ತಮ ಫಲಿತಾಂಶಗಳನ್ನು ಪಡಿತಾ ಇದ್ದೀವಿ. ಈ ದಿನ ನಾವು ನಮ್ಮ ಮನಸ್ಸನ್ನು ಹತೋಟಿಗೆ ತರೋದು ಹೇಗೆ, ಇಂದ್ರಿಯ ನಿಗ್ರಹದ ಶಕ್ತಿಯನ್ನು ಹೆಚ್ಚಿಸೋದು ಹೇಗೆ, ಯಾವ ಅಂದರೆ ಲಲಿತಾ ಸಹಸ್ರನಾಮದ ಯಾವ ನಾಮವನ್ನು ಹೇಳಿದ್ರೆ ಈ ರೀತಿಯಾಗಿ ನಮ್ಮ ಮನಸ್ಸು ಹತೋಟಿಗೆ ಬರುತ್ತೆ, ಇಂದ್ರಿಯ ನಿಗ್ರಹದ ಶಕ್ತಿ ಹೆಚ್ಚುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಮಗೆ ಈಗಾಗಲೇ ತಿಳಿದಿರುವಂತೆ ಲಲಿತಾ ಸಹಸ್ರನಾಮದಲ್ಲಿ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಒಂದೊಂದು ನಾಮವನ್ನು ಕೊಟ್ಟಿದ್ದಾರೆ. ಆ ನಾಮಗಳನ್ನು ನಾವು ಭಕ್ತಿಯಿಂದ ಪ್ರತಿದಿನ 108 ಬಾರಿ ಜಪಿಸ್ಬಿಟ್ರೆ ಸಾಕು, ನಮಗೆ ಏನು ಬೇಕೋ ಅದು ಸಿಗತ್ತೆ. ನಮ್ಮ ಮನಸ್ಸನ್ನು ಹತೋಟಿಗೆ ತರುವಂಥದ್ದು ಯಾವ ಒಂದು ನಾಮದಲ್ಲಿದೆ ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಲಲಿತಾ ಸಹಸ್ರನಾಮದಲ್ಲಿ ಓಂ ಶ್ರೀ ಮನೋರೂಪೇಕ್ಷು ಕೋದಂಡಾಯ ನಮಃ, ಓಂ ಶ್ರೀ ಮನೋರೂಪೇಕ್ಷು ಕೋದಂಡಾಯ ನಮಃ, ಓಂ ಶ್ರೀ ಮನೋರೂಪೇಕ್ಷು ಕೋದಂಡಾಯ ನಮಃ ಅನ್ನುವಂಥ ಒಂದು ನಾಮವನ್ನು ನೋಡ್ತೀವಿ. ಅಂದರೆ ಸಹಸ್ರನಾಮವನ್ನು ಹೇಳಬೇಕಾದ್ರೆ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ಈ ರೀತಿಯಾಗಿ ಬರುತ್ತೆ. ಅದು ಸ್ತೋತ್ರ ಆಗುತ್ತೆ. ಆದರೆ ನಾವು ನಮಗೇನಾದರೂ ಬೇಕು ಅಂದಾಗ ತಾಯಿಯ ನಾಮವನ್ನು ಜಪಿಸ್ಬೇಕು. ನಾಮ ಅಂದರೆ ಈಗ ಮನೋರೂಪೇಕ್ಷು ಕೋದಂಡ ಅಂತ ಇರುವಲ್ಲಿ ಓಂ ಶ್ರೀ ಮನೋರೂಪೇಕ್ಷು ಕೋದಂಡಾಯ ನಮಃ ಅಂತ ಓಂ ಶ್ರೀ ಮೊದಲಿಗೆ, ನಮಃ ಕೊನೆಯಲ್ಲಿ ಸೇರಿಸ್ಕೊಂಡು ಪ್ರತಿದಿನ 108 ಬಾರಿ ಹೇಳಬೇಕಾಗತ್ತೆ. ಮತ್ತು ಇದನ್ನು ನಾವು ಜಪದ ರೀತಿಯಲ್ಲಿ 108 ಬಾರಿ ಹೇಳ್ಬೋದು, ಅಥವಾ ಕುಂಕುಮಾರ್ಚನೆಯನ್ನು ಮಾಡಿ ಈ ನಾಮವನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡಿ ಆ ಕುಂಕುಮವನ್ನು ಪ್ರತಿದಿನ ಹಣೆಗೆ ಇಟ್ಕೋಬೋದು. ಆಗ ಕೂಡ ನಮ್ಮ ಮನಸ್ಸು ಹತೋಟಿಗೆ ಬರುತ್ತೆ. ಇದರ ಅರ್ಥ ತಿಳ್ಕೊಳ್ಳಿಕ್ಕೆ ಹೋದರೆ ಮನೋರೂಪವಾದ ಕಬ್ಬಿನ ಬಿಲ್ಲನ್ನು, ಅದನ್ನು ಇಲ್ಲಿ ಕೋದಂಡ ಅಂತ ಹೇಳಲಾಗಿದೆ. ಅದನ್ನು ಹಿಡಿದಿರೋಳು ಯಾರು ಅಂದರೆ ಲಲಿತಾ ಪರಮೇಶ್ವರಿ. ಇದನ್ನು ಅವಳು ಎಡಗೈಯಲ್ಲಿ ಹಿಡ್ಕೊಂಡಿರ್ತಾಳೆ. ಅಂದರೆ ನಮ್ಮ ಮನಸ್ಸನ್ನು ಕಬ್ಬಿನ ರೂಪದಲ್ಲಿ ಬಂಧಿಸಿ ಹಿಡ್ಕೊಂಡಿರ್ತಾಳೆ ಅಂತ ಬರುತ್ತೆ. ಆದ್ದರಿಂದ ಈ ಜಪವನ್ನು ಭಕ್ತಿಯಿಂದ ಜಪಿಸೋದಾಗಲಿ ಅಥವಾ ಕುಂಕುಮಾರ್ಚನೆ ಮಾಡೋದಾಗಲಿ ಈ ರೀತಿಯಾಗಿ ಮಾಡ್ತಾ ಇದ್ದರೆ ನಮ್ಮ ಮನಸ್ಸು ಹತೋಟಿಗೆ ಬರುತ್ತೆ. ಇಂದ್ರಿಯ ನಿಗ್ರಹದ ಶಕ್ತಿ ತಾಯಿ ಹೆಚ್ಚಿಸ್ತಾಳೆ. ನಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇರಿಸೋದ್ರಲ್ಲಿ ಬಹಳ ಸಹಾಯ ಮಾಡ್ತಾಳೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಇನ್ನು ಓದುವಂಥ ಮಕ್ಕಳು, ಸ್ಟೂಡೆಂಟ್ಸ್ ಇರ್ತಾರಲ್ಲ, ಅವ್ರಿಗೆ ನಾವೇನು ಮಾಡ್ಬೋದು ಅಂದರೆ, ಅವರ ಮನಸ್ಸು ಒಂದು ಹತೋಟಿಗೆ ಬರಬೇಕು, ಇಂದ್ರಿಯ ನಿಗ್ರಹದ ಶಕ್ತಿ ಹೆಚ್ಚಬೇಕು, ಮತ್ತು ಎಜುಕೇಷನಲ್ಲಿ ಕಾನ್ಸಂಟ್ರೇಷನ್ ಬರಬೇಕು ಅಂತ ಇದ್ದರೆ ಇದನ್ನು ಜಪ ಮಾಡಿರುವಂಥ ಕುಂಕುಮ ಇರುತ್ತಲ್ಲ, ಅದನ್ನು ಪ್ರತಿದಿನ ಅವರ ಹಣೆಗೆ ಇಡ್ತಾ ಇದ್ದರೆ ಅವ್ರಿಗೆ ಉತ್ತಮ ಏಕಾಗ್ರತೆ ಬರುತ್ತೆ, ಎಜುಕೇಷನಲ್ಲಿ ಮುಂದುವರಿತಾರೆ, ಮಕ್ಕಳು ಒಂದು ಉತ್ತಮ ಸಂಸ್ಕಾರವಂತರಾಗಿ ಕೂಡ ಬೆಳೀತಾರೆ ಅಂತ ಹೇಳ್ಬೋದು. ಈ ರೀತಿ ಲಲಿತಾ ಸಹಸ್ರನಾಮದ ಪರಿಹಾರ ಒಂದು ನಾಮಗಳನ್ನು ತಿಳ್ಕೋಬೇಕು ಅಂದರೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Vedic Roots YouTube ಚಾನಲ್ಗೆ ಹೋಗಿ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನುವ ಪದ ಇರುತ್ತೆ, ಅದನ್ನು ಪ್ರೆಸ್ ಮಾಡಬೇಕು. ಅದ್ರ ಪಕ್ಕ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಬೇಕು. Vedic Roots ಅಂದರೆ ಎಷ್ಟೊಂದು ಒಂದು ಮೆಡಿಸಿನ್ಸ್ ಇದೆ, ಹಾಗಿದೆ ಹೀಗಿದೆ, ನಮಗೆ ಕನ್ಫ್ಯೂಷನ್ ಆಗ್ತಿದೆ ಅಂತ ತುಂಬ ಜನ ಹೇಳ್ತಾ ಇದ್ದೀರಾ. ನೀವು ಇದನ್ನು ಗಮನ ಇಟ್ಕೊಳ್ಳಿ. ವಾಸವಿ ಕನ್ಯಕಾ ಪರಮೇಶ್ವರಿಯ ಫೋಟೋ ಇದೆ, ಆ ಫೋಟೋ ನೋಡಿದ್ರೆ ಅದೇ original Vedic Roots YouTube channel. ಆದ್ದರಿಂದ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಇನ್ಯಾವುದಾದ್ರೂ ಸಮಸ್ಯೆ ಇದ್ದರೆ, ಇಲ್ಲ ಈ ಸಮಸ್ಯೆಗೆ ಪರಿಹಾರ ಬೇಕು ಅಂತ ಇದ್ದರೆ ನೀವು ಕಮೆಂಟಲ್ಲಿ ಹಾಕಿ. ನಿಮಗೆ ಯಾವ ಸಮಸ್ಯೆಗೆ ಲಲಿತಾ ಸಹಸ್ರನಾಮದ ಒಂದು ಪರಿಹಾರ ಬೇಕು ಅನ್ನೋದನ್ನು ನೀವು ಹಾಕಿದ್ರೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.